ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಮತ್ತು ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ವಿಶೇಷತೆ ಅಂದರೆ, ನಾನು ನಮ್ಮ ಟಗರು ಮರಿ ಕೂದಲನ್ನ ಕಟ್ ಮಾಡ್ತಾ ಇದ್ದೀನಿ. ನೀವೆಲ್ಲ ಅನ್ಕೊಂಡಿರ್ಬೇಕು, ತಂದು ಎಷ್ಟು ದಿನಗಳಾದರೂ ಭೀ ಇನ್ನೂ ಯಾಕೆ ಟಗರು ಕೂದಲನ್ನ ಕಟ್ ಮಾಡಿಲ್ಲ ಅಂತ. ಅದಕ್ಕೆ ಒಂದು ಕಾರಣ ಇದೆ. ಏನಪ್ಪ ಆ ಕಾರಣ ಅಂದರೆ, ಈಗ ಜಾಸ್ತಿ ಚಳಿ ಇರೋದ್ರಿಂದ ನಾನು ಎನ್ಕಮಟ ನಮ್ಮ ಟಗರು ಕೂದಲನ್ನ ಕಟ್ ಮಾಡಿರ್ಕಿಲ್ಲ. ಈಗ ಚಳಿ ಕಡಿಮೆ ಆಗ್ತಾ ಬಂದಂಗೆ ನಾನು ನಮ್ಮ ಟಗರು ಕೂದಲನ್ನ ಕಟ್ ಮಾಡ್ತಾ ಇದ್ದೀನಿ. ಇಲ್ಲೇ ಇದೆ ನೋಡಿ ನಮ್ಮ ಟಗರು. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಟಗರು ಕೂದಲನ್ನ ಕಟ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಪ್ಲೀಸ್ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದೇ ನೋಡಿ, ನಾನು ಇವತ್ತು ಟಗರು ಕೂದಲನ್ನ ಕಟ್ ಮಾಡ್ತಾ ಇರೋ ನಮ್ಮ ಟಗರು. ಈ ಮರಿ ಕೂದಲನ್ನ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಉಣ್ಣೆ ಬಂದಿದೆ ಜಾಸ್ತಿ. ನೋಡಿ, ಈ ರೀತಿ ಕೂದಲ ಬಂದರೆ ಭೀ ನಾನು ಕಟ್ ಮಾಡಿರ್ಕಿಲ್ಲ. ಅದು ಯಾಕಪ್ಪ ಅಂದರೆ ಒಂದು ಕಾರಣ ಇತ್ತು, ಅದು ಚಳಿಗಾಲದ ಕಾರಣಕ್ಕಾಗಿ ನಾನು ಕೂದಲನ್ನು ಕಟ್ ಮಾಡಿರ್ಕಿಲ್ಲ. ಇದನ್ನು ನಾನು ಇವತ್ತು ಕಟ್ ಮಾಡ್ತಾ ಇದ್ದೀನಿ. ಮತ್ತು ಆ ಮರಿನ ಮೊನ್ನೆ ಕಟ್ ಮಾಡಿದ್ದೀನಿ, ಅದ್ರ ವಿಡಿಯೋ ಮಾಡಿರ್ಕಿಲ್ಲ. ಹಾಗಾಗಿ ನಾನು ಈ ಮರಿನ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಆ ಮರಿನ ಮೊನ್ನೆ ಕೂದಲ ಕಟ್ ಮಾಡಿದ್ದೀನಿ, ಹೆಂಗಿದೆ ನೋಡಿ. ಕಟ್ ಮಾಡ್ತಿರೋ ಮರಿ ಇದು.